ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕೆ ಒಂದು ಸುಲಭವಾದಂಥ ವಿಧಾನನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಗಲೀಜಾಗಿರುವಂಥ ಫ್ರಿಜ್ಜನ್ನು ಈ ರೀತಿ ಕ್ಲೀನ್ ಮಾಡ್ಕೋಬೋದು ತುಂಬ ಈಸಿಯಾಗಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರಿಡ್ಜ್ ಮೇಲೆ ತುಂಬ ಗಲೀಜು ಅಂದರೆ ಆ ಕಂಪಾರ್ಟ್ಮೆಂಟ್ಗಳ ಮೇಲೆಲ್ಲ ತುಂಬ ಗಲೀಜಾಗಬಾರ್ದು ಅಂದರೆ ನೋಡಿ ಈ ರೀತಿ ಶೀಟ್ಗಳನ್ನ ನಾವು ಹಾಕ್ಕೊಳ್ಳೋದ್ರಿಂದ ತುಂಬ ಗಲೀಜಾಗೋದಿಲ್ಲ. ಇದೆಲ್ಲ ನೋಡಿ ಒಂದು ರಬ್ಬರ್ ಇರ್ಬೋದು, ಹಾಗೆ ಈ ಸೈಡ್ಗಳಲ್ಲಿರೋದೆಲ್ಲ ನಮಗೆ ಪ್ಲಾಸ್ಟಿಕ್ ರೀತಿಯೇ ಇರುತ್ತೆ. ಬಟ್ ಈಗ ಬರುವಂಥ ಫ್ರಿಜ್ಗಳಲ್ಲಿ, ತುಂಬ ಫ್ರಿಜ್ಗಳಲ್ಲಿ ಈ ರೀತಿ ಗ್ಲಾಸ್ದೇ ಬರುತ್ತೆ ಕಂಪಾರ್ಟ್ಮೆಂಟ್ಗಳಾಗಿರೋದ್ರಿಂದ. ಅದನ್ನು ನಾವು ಯಾವಾಗಲೂ ತೆಗೆದು ತೊಳೆಯೋದಕ್ಕೆ ಹೋದಾಗ ಖಂಡಿತ ಒಡೆದೋಗೋ ಚಾನ್ಸಸ್ ಇರುತ್ತೆ. ಪ್ಲಾಸ್ಟಿಕ್ದೆಲ್ಲ ಆದರೆ ನಾವು ತೊಳಿಬೋದು, ಬಟ್ ಈ ರೀತಿದೆಲ್ಲ ನಾವು ಅವಾಗವಾಗ ತೊಳೆಯೋದಕ್ಕೆ ಕಷ್ಟ ಆಗುತ್ತೆ. ಕಂಪ್ಲೀಟ್ ಫ್ರಿಜ್ ಒಳಗಡೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಲಿಕ್ಕೆ ನಾನು ಒಂದು ಲಿಕ್ವಿಡನ್ನು ಇಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಒಂದು ಕಾಲು ಮಗ್ಗಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನೋಡಿ ಕೋಲ್ಗೇಟ್ ಪೇಸ್ಟನ್ನು ಸಹ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ವಿನಿಗರನ್ನು ಸೇರಿಸ್ಕೊಂಡಿದ್ದೀನಿ. ವಿನಿಗರ್ ಇಲ್ಲ ಅಂದರೆ ನಿಂಬೆ ಹಣ್ಣನ್ನಾದರೂ ನೀವು ಯೂಸ್ ಮಾಡ್ಬೋದು. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೇಸ್ಟು ಕೆಳಗಡೆ ತಳದಲ್ಲೇ ಸೇರ್ಕೊಂಡ್ಬಿಡುತ್ತೆ, ಹಾಗಾಗಿ ಚೆನ್ನಾಗಿ ರೀತಿ ಮಿಕ್ಸ್ ಮಾಡಿ ಪೇಸ್ಟ್ ಎಲ್ಲ ಚೆನ್ನಾಗಿ ಕರಗಬೇಕು. ಆವಾಗ ನಮಗೆ ಒಂದು ಲಿಕ್ವಿಡ್ ಫಾರ್ಮ್ ಆಗುತ್ತೆ. ಇದನ್ನು ಒಳಗಡೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸಾಫ್ಟ್ ಆಗಿರುವಂಥ ಸ್ಕ್ರಬ್ಬರ್ ನೋಡಿ, ಒಂದು ಕಡೆ ಸಾಫ್ಟ್ ಆಗಿರುತ್ತೆ, ಇನ್ನೊಂದು ಕಡೆ ಒಂದು ಗ್ರೀನ್ ಕಲರ್ ಸ್ಕ್ರಬ್ಬರ್ ರೀತಿ ಇರುತ್ತೆ. ಇದನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಮುಂಚೆನೇ ಹೇಳ್ದಂಗೆ ಆ ಗ್ಲಾಸ್ ಇದ್ರ ಮೇಲೆ ಈ ರೀತಿ ಶೀಟ್ಗಳನ್ನು ಹಾಕೋದ್ರಿಂದ ಆ ಗ್ಲಾಸ್ ಕಂಪಾರ್ಟ್ಮೆಂಟ್ಗಳು ತುಂಬ ಗಲೀಜಾಗೋದಿಲ್ಲ. ಹಾಗೆ ನಾವು ಯಾವಾಗಲೂ ನೀರಲ್ಲಿ ತೊಳಿಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇದನ್ನಾದರೆ ನಾವು ನೋಡಿ ಬೇಕಂದರೆ ನೀರಲ್ಲೂ ತೊಳಿಬೋದು, ಇಲ್ಲಾಂತಂದರೆ ಹೀಗೇ ಈ ಲಿಕ್ವಿಡಲ್ಲಿ ಅಥವಾ ಸೋಪ್ ಏನಾದರೂ ಹಾಕ್ಕೊಂಡು ಒರೆಸ್ಬಿಟ್ಟು ಬಟ್ಟೆನಲ್ಲಿ, ಒದ್ದೆ ಬಟ್ಟೆನಲ್ಲಿ ಒರೆಸಿದ್ರೂ ಸಹ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಈ ಒಂದು ಐಡಿಯಾನ ನೀವು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಕಂಪಾರ್ಟ್ಮೆಂಟ್ಗಳನ್ನ ಆವಾಗವಾಗ ತೆಗೆದು ತೊಳೆದು ಅದು ಖಂಡಿತ ಒಡೆದೋಗೋ ಚಾನ್ಸಸ್ ಅಂತೂ ಇರುತ್ತೆ ಗ್ಲಾಸ್ದಾಗಿರೋದ್ರಿಂದ. ನಾನು ಫ್ರಿಜ್ಜನ್ನು ಆವಾಗವಾಗ ಒರೆಸ್ಕೋತಾ ಇರ್ತೀನಿ. ಹಾಗಾಗಿ ಈ ಒಂದು ಏನು ಕಂಪಾರ್ಟ್ಮೆಂಟ್ಗಳಿದೆ ಇದನ್ನೆಲ್ಲ ತೆಗೀದೇನೂ ಸಹ ಈಸಿಯಾಗಿ ಹೇಗೆ ಕ್ಲೀನ್ ಮಾಡ್ಕೋಬೋದು, ಆ ಸಂಧಿಗಳೆಲ್ಲ ಹೇಗೆ ಕ್ಲೀನ್ ಮಾಡ್ಕೋಬೋದು ಅಂತ ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಹಾಗೇ ಇಡಿ, ಅದು ಅಲ್ಲೇ ಇದ್ದರೂ ಸಹ ನಾವು ಈಸಿಯಾಗಿ ಆ ಕಾರ್ನರ್ಗಳಲ್ಲೆಲ್ಲ ಇರುವಂಥ ಗಲೀಜನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಫಸ್ಟು ನೋಡಿ ಈ ರೀತಿ ಅದ್ರ ಮೇಲಿರುವಂಥ ಒಂದು ಏನೇ ಎಲೆ ಇರ್ಬೋದು, ಏನಾದರೂ ಇಟ್ಟಿರುವಂಥ ಎಲೆಗಳು ಅದೆಲ್ಲ ಗಲೀಜಿರುತ್ತಲ್ಲ, ಅದನ್ನೆಲ್ಲ ಫಸ್ಟು ಒರೆಸಿ ಈ ರೀತಿ ತೆಗೆದ್ಬಿಡಿ. ಆ ರೀತಿ ಧೂಳೆಲ್ಲ ಹೋದರೆ ನೀಟಾಗಿರುತ್ತೆ.
ನೋಡಿ, ಇವಾಗ ಸ್ಕ್ರಬ್ಬರ್ನ ನೋಡಿ ಈ ರೀತಿ ನೀರಲ್ಲಿ ಅದ್ಬಿಟ್ಟು ಕಂಪ್ಲೀಟಾಗಿ ಒಂದು ಇದ್ರ ಮೇಲೆಲ್ಲ ಒರೆಸ್ಕೊಳ್ಳಿ. ಫಸ್ಟ್ ಈ ಲಿಕ್ವಿಡಲ್ಲಿ ಎಲ್ಲ ಕಡೆ ಕಂಪ್ಲೀಟ್ ಫ್ರಿಜ್ಜನ್ನು ಎಲ್ಲ ಕಡೆ ಒರೆಸ್ಕೊಂಡು ಆಮೇಲೆ ನಾವು ಬೇರೆ ಒಂದು ವಾಟರಲ್ಲಿ ಕ್ಲೀನ್ ಮಾಡಬೇಕಾಗತ್ತೆ. ತುಂಬ ಜನ ನಾನು ಫ್ರಿಡ್ಜ್ ಕ್ಲೀನ್ ಮಾಡುವಂಥ ವೀಡಿಯೋ ಹಾಕಿದಾಗೆಲ್ಲ ಕೇಳ್ತಾ ಇರ್ತೀರ, ನಿಮ್ಮ ಫ್ರಿಡ್ಜ್ ಕ್ಲೀನಾಗೇ ಇದೆ, ಅದನ್ನು ಒರೆಸಿ ತೋರಿಸ್ತಾ ಇದ್ದರೆ ನಮಗೇನು ಅರ್ಥ ಆಗತ್ತೆ ಅಂತ. ಖಂಡಿತ ಎಷ್ಟೇ ಗಲೀಜಿದ್ರೂ ಈ ರೀತಿ ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳಿ. ಅವಾಗವಾಗ ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಸರ್ತಿನಾದರೂ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಫ್ರಿಜ್ಜು ಇದೇ ರೀತಿ ನಮಗೆ ಒರೆಸ್ದಾಗ ಹೇಗಿರುತ್ತೋ ಅದೇ ರೀತಿ ನೀಟಾಗಿ ನಾವು ಮೇಂಟೈನ್ ಮಾಡ್ಕೋಬೋದು. ಸೊ ನೋಡಿ, ಇದು ಆ ಕಾರ್ನರ್ಗಳೆಲ್ಲ ಸ್ವಲ್ಪ ಗಲೀಜಿದೆ, ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಫಸ್ಟ್ ಲಿಕ್ವಿಡಲ್ಲಿ ಅದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಇನ್ನೊಂದು ನಾವು ಲಿಕ್ವಿಡನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಫ್ರಿಡ್ಜ್ ಯಾವಾಗಲೂ ಶೈನಿಂಗಾಗಿ ಚೆನ್ನಾಗಿ ಕಾಣಬೇಕು ಅಂದರೆ ಅದನ್ನು ಮಾಡ್ಕೋಬೇಕಾಗತ್ತೆ. ಫಸ್ಟ್ ಎಲ್ಲ ಕಡೆ ನಾನು ಈ ರೀತಿ ಆ ಸೈಡ್ ಡೋರಲ್ಲಿರುವಂಥ ಕಂಪಾರ್ಟ್ಮೆಂಟ್ಗಳಿರ್ಬೋದು ಎಲ್ಲ ಕಡೆ ಇದೇ ರೀತಿ ಒರೆಸ್ತಾ ಇದ್ದೀನಿ. ಈ ಸೈಡಲ್ಲಿರೋದೆಲ್ಲ ಪ್ಲಾಸ್ಟಿಕ್ ಆಗಿರೋದ್ರಿಂದ ನೀವು ತೆಗೆದು ತೊಳೆದ್ಬಿಟ್ಟು ಹಾಕ್ಬೋದು, ಬಟ್ ನಾನು ಹಾಗೆ ಇಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನೊಂದು ಮಗ್ಗಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಶಾಂಪು ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದು 2-3 ಡ್ರಾಪ್ ಅಷ್ಟು. ನಂತರ ನೋಡಿ, ಈ ರೀತಿ ಒಂದು ಸಾಫ್ಟಾಗಿರೋಂಥ ಕ್ಲಾತನ್ನು ಈ ರೀತಿ ಅದ್ದಿಬಿಟ್ಟು ಚೆನ್ನಾಗಿ ಹಿಂಡಿಬಿಡಿ. ನೀರು ಚೆನ್ನಾಗಿ ಹಿಂಡಿಬಿಟ್ಟು ಆಮೇಲೆ ಇವಾಗ ಒರೆಸ್ಕೊಳ್ಳಿ. ನಾನು ಇವಾಗೇನು ಫಸ್ಟ್ ಒಂದು ಸರಿ ಆ ಲಿಕ್ವಿಡಲ್ಲಿ ಸ್ಕ್ರಬ್ಬರ್ನ ಒರೆಸಿದ್ನಲ್ಲ, ಇವಾಗ ಇದರಲ್ಲಿ ಒರೆಸಿ, ಶೈನಿಂಗ್ ಚೆನ್ನಾಗಿರತ್ತೆ. ಶಾಂಪೂನ ತುಂಬ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಒಂದು 2ರಿಂದ 3 ಡ್ರಾಪ್ ಅಷ್ಟಷ್ಟೇ ಹಾಕಿ. ಯಾಕಂದರೆ ಈ ನೀರಲ್ಲಿ ನಾವು ಒರೆಸ್ಕೊಳ್ಳೋದ್ರಿಂದ ಶೈನಿಂಗ್ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಹಾಗಾಗಿ ಶಾಂಪು ವಾಟ್ರಲ್ಲಿ ಒರೆಸ್ಕೊಳ್ಳಿ. ಫಸ್ಟು ಆ ಲಿಕ್ವಿಡಲ್ಲಿ ಒರೆಸೋದಾದಮೇಲೆ ಶಾಂಪು ವಾಟ್ರಲ್ಲಿ ಒರೆಸ್ಕೊಂಡು ಅದಾದಮೇಲೆ ಒಂದು ಡ್ರೈ ಕ್ಲಾತ್ ತೊಗೊಂಡು ಈ ರೀತಿ ಒರೆಸ್ಬಿಡಿ. ಈಗ ಆ ಕಾರ್ನರ್ಗಳಲ್ಲೆಲ್ಲ ತುಂಬಾ ಗಲೀಜು ಇರತ್ತೆ, ಈ ರೀತಿ ಬಟ್ಟೆನಲ್ಲಿ ಒರೆಸೋದಕ್ಕೆ ಕಷ್ಟ ಆಗತ್ತೆ. ಅದಕ್ಕೆ ನಾವು ಈ ಬಟ್ಟೆನಲ್ಲಿ ಒರೆಸದೆ ತುಂಬ ಕಷ್ಟಪಟ್ಟು ಆ ಒಂದು ಕಂಪಾರ್ಟ್ಮೆಂಟ್ಗಳನ್ನೆಲ್ಲ ಕ್ಲೀನ್ ಮಾಡದೆ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಐಡಿಯಾ ಇದೆ. ತುಂಬಾ ಈಸಿ ಐಡಿಯಾ, ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿರುವಂಥ ಮನೆಯಲ್ಲಿ ಅದು ಇದ್ದೇ ಇರುತ್ತೆ. ಅದೇನಂತಂದರೆ ಸ್ಟಿಕ್ಕರ್ ಪ್ಯಾಕೆಟು, ಖಾಲಿಯಾಗಿರುವಂಥ ಸ್ಟಿಕ್ಕರ್ ಪ್ಯಾಕೆಟ್ ಇದ್ದರೆ ತೊಗೊಳ್ಳಿ. ಅದನ್ನು ನೋಡಿ, ದೊಡ್ಡದಿದ್ದರೆ ದೊಡ್ಡದೇ ತೊಗೊಳ್ಳಿ, ಇಲ್ಲ ಚಿಕ್ಕದಿದ್ದರೆ ಚಿಕ್ಕದೇ ತೊಗೊಳ್ಳಿ, ಪರವಾಗಿಲ್ಲ. ಅದಕ್ಕೆ ನೋಡಿ, ನಾನಿಲ್ಲಿ ಈ ರೀತಿ ಒಂದು ಒಣಗಿರೋ ಬಟ್ಟೆನ ಈ ರೀತಿ ಸುತ್ಕೊಂಡಿದ್ದೀನಿ. ಈ ಕಂಪಾರ್ಟ್ಮೆಂಟ್ನ ಈ ರೀತಿ ಎತ್ತಿಬಿಟ್ಟು ನೋಡಿ, ಆ ಕಾರ್ನರಲ್ಲಿರುವಂಥ ಡಸ್ಟನ್ನು ಈಸಿಯಾಗಿ ತೆಗಿಬೋದು. ನೋಡಿ, ಈ ರೀತಿ ಈಸಿಯಾಗಿ ಬಂದ್ಬಿಡತ್ತೆ. ನೋಡಿ, ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬಹುದು. ಖಾಲಿಯಾಗಿರುವಂಥ ಸ್ಟಿಕ್ಕರ್ ಪ್ಯಾಕೆಟಿಂದ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ. ಇದು ಇಷ್ಟೇ ಅಲ್ಲ, ಈ ಕಾರ್ನರ್ಗಳಷ್ಟೇ ಅಲ್ಲ, ಈ ಒಂದು ಫ್ರಿಡ್ಜ್ ಡೋರಲ್ಲಿ ನೋಡಿ, ಈ ರಬ್ಬರಲ್ಲಿರುವಂಥ ಗಲೀಜನ್ನು ಈಸಿಯಾಗಿ ನೋಡಿ ಇದರಲ್ಲಿ ನಾವು ತೆಗಿಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ, ಈಸಿಯಾಗಿ ಕ್ಲೀನ್ ಆಗುತ್ತೆ. ಇದಕ್ಕೆ ನಾವು ಈ ರೀತಿ ಬಟ್ಟೆನೇ ಹಾಕಬೇಕು ಅಂತ ಏನಿಲ್ಲ, ಸಾಕ್ಸ್ ಯಾವುದಾದ್ರೂ ಇದ್ದರೆ ತೊಗೊಂಡು ಸಾಕ್ಸನ್ನು ಸಹ ಇದಕ್ಕೆ ಹಾಕಿಬಿಟ್ಟು ಕಂಪ್ಲೀಟ್ ಫ್ರಿಜ್ಜನ್ನು ನಾನು ಇದೇ ಮೆಥಡಲ್ಲೇ ಕ್ಲೀನ್ ಮಾಡಿದ್ದೀನಿ. ತುಂಬ ಈಸಿ ಮೆಥಡು, ಎಲ್ಲರ ಮನೆಯಲ್ಲೂ ಇರುವಂಥ ವಸ್ತುಗಳನ್ನೇ ನಾವು ಇಲ್ಲಿ ಯೂಸ್ ಮಾಡಿರುವಂಥದ್ದು, ಯಾವುದು ನಾವು ಹೊರಗಡೆಯಿಂದ ತರಬೇಕಾಗಿಲ್ಲ. ಹಾಗಾಗಿ ಈ ರೀತಿ ಈಸಿಯಾಗಿ ನೀವು ಕ್ಲೀನ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಸರ್ತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಗಲೀಜು ಮಾಡ್ಕೊಳ್ಳದೆ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು, ಹಾಗೆ ಮೇಂಟೈನ್ ಮಾಡ್ಬೋದು, ಚೆನ್ನಾಗೇ ಇರುತ್ತೆ ಫ್ರಿಜ್ಜು. ನಾವು ಒಂದು ತಿಂಗಳಾದ್ಮೇಲೆ ಕ್ಲೀನ್ ಮಾಡಿದಾಗಲೂ ಸಹ ಇದೇ ರೀತಿ ನೀಟಾಗೆ ಕಾಣಿಸುತ್ತೆ ನಮಗೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ತೋರಿಸಿರುವಂಥ ಐಡಿಯಾ ನಿಮಗೆ ಇಷ್ಟ ಆಗಿದರೆ ನೀವು ಸಹ ಟ್ರೈ ಮಾಡ್ಬೋದು. ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಫ್ರಿಜ್ಜನ್ನು. ಇದೇ ರೀತಿ ನಾನು ಹೊರಗಡೆ ಫ್ರಿಡ್ಜ್ ಹೊರಭಾಗನೂ ಸಹ ಸೇಮ್ ಮೆಥಡಲ್ಲೇ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಾವುದಾದ್ರೂ ತುಂಬ ನನಗೆ ಡಸ್ಟ್ ಆಗಿದೆ, ಗಲೀಜಾಗಿದೆ ಅಂತ ಅನಿಸಿದ್ರೆ ಮಾತ್ರನೇ ನಾನು ನೀರು ಹಾಕಿ ಅದನ್ನು ಅಥವಾ ಏನಾದರೂ ಒಂದು ಸ್ವಲ್ಪ ಲಿಕ್ವಿಡನ್ನು ಹಾಕಿ ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸಿ ಒಣಗಿದ ಮೇಲೆ ಅದನ್ನು ಹಾಕ್ಕೋತೀನಿ. ಇದೇ ರೀತಿ ನಾನು ಹೊರಗಡೆನೂ ಕ್ಲೀನ್ ಮಾಡಿದ್ದೀನಿ, ಅದನ್ನು ಸಹ ತೋರಿಸ್ತೀನಿ. ಫಸ್ಟು ಆ ಲಿಕ್ವಿಡಲ್ಲಿ ಈ ರೀತಿ ಒರೆಸ್ಕೊಂಬಿಡಿ. ಫಸ್ಟು ಮೇಲೆಲ್ಲ ಫಸ್ಟು ಲಿಕ್ವಿಡಲ್ಲಿ ಒರೆಸ್ಕೊಂಬಿಡಿ. ಆಮೇಲೆ ನಾನೇನು ಶಾಂಪು ವಾಟರನ್ನು ಒಂದು ಮಗ್ಗಲ್ಲಿ ಹಾಕಿ ತೊಗೊಂಡಿದ್ದೀನಲ್ಲ, ಅದರಲ್ಲಿ ಚೆನ್ನಾಗಿ ಬಟ್ಟೆ ಹಿಂಡಿಬಿಟ್ಟು ಒರೆಸಿ ನೋಡಿ, ಎಷ್ಟು ಚೆನ್ನಾಗಿ ಶೈನಿಂಗ್ ಇರುತ್ತೆ ಅಂದರೆ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ನಾರ್ಮಲಾಗಿ ಹೊರಗಡೆ ಎಲ್ಲ ಒರೆಸ್ತೀರಾ ಅಂದರೂ ಅಷ್ಟೇ, ಸ್ವಲ್ಪ ನೀರಿಗೆ ಒಂದು 2 ಡ್ರಾಪಷ್ಟು ಶಾಂಪೂನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆ ನೀರನ್ನು ಸ್ಪ್ರೇ ಮಾಡಬೇಕಾದ್ರೂ ನೀವು ಒರೆಸ್ಕೋಬೋದು, ಇಲ್ಲ ಈ ರೀತಿ ಬಟ್ಟೆನ ಅದ್ದಿ ಹಿಂಡಿಬಿಟ್ಟು ಒರೆಸ್ಕೋಬೋದು. ಈ ಐಡಿಯಾ ನಿಮಗೆ ಇಷ್ಟ ಆಗಿದರೆ ನೀವು ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.